ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಐವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಧೂಮ್ರಾಕ್ಷನು, ವಜ್ರದಂಷ್ಟ್ರನು, ಅಕಂಪನನು ಒಬ್ಬರ ಹಿಂದೊಬ್ಬ ರಾಕ್ಷಸ ವೀರರು ವಾನರ ವೀರರಿಂದ ಹತರಾಗುತ್ತಿರುವುದನ್ನು ಕಂಡು ರಾವಣನು ಕೊನೆಗೆ ತನ್ನ ಮುಖ್ಯ ಸೇನಾಧಿಪತಿಯಾದಂತಹ ಪ್ರಹಸ್ತನನ್ನೇ ಯುದ್ಧಕ್ಕೆ ಕಳುಹಿಸುತ್ತಾನೆ. ತನಗೆ ಸಮಾನ ಪರಾಕ್ರಮಿಯಾದ ಆ ಪ್ರಹಸ್ತನು ಅಪಾರವಾದ ಸೈನ್ಯದೊಂದಿಗೆ ಪೂರ್ವ ದಿಕ್ಕಿನ ದ್ವಾರದಿಂದ ಹೊರಬಂದು ಅಲ್ಲಿ ಕಾವಲು ಕಾಯುತ್ತಿದ್ದ, ಅಂದರೆ ಮುತ್ತಲು ಎದುರು ನಿಂತಿದ್ದ ಶತ್ರುಪಕ್ಷದ ವಾನರ ಪಕ್ಷದ ವೀರನಾದ ನೀಲನನ್ನು ಎದುರಿಸುತ್ತಾನೆ. ಹೊರಟು ಬಂದ ಭಯಂಕರ ಪರಾಕ್ರಮಿಯಾದ ಪ್ರಹಸ್ತನನ್ನು ನೋಡುತ್ತಾ ಶತ್ರು ಮರ್ದನನಾದ ರಾಮನು ಮುಗುಳು ನಗೆಯಿಂದ, ಎಲೈ ಮಹಾಬಾಹುವೆ, ಬಹುದೊಡ್ಡ ಸೈನ್ಯದಿಂದ ಕೂಡಿ ಬಹುದೊಡ್ಡ ಶರೀರವುಳ್ಳ ಪರಾಕ್ರಮಿಯಾದ ಈ ರಾಕ್ಷಸನು ಯಾವನಿವನು ಹೇಳು ಎಂಬುದಾಗಿ ವಿಭೀಷಣನನ್ನು ಪ್ರಶ್ನಿಸಿದನು. ರಾಮನ ಮಾತನ್ನು ಕೇಳಿ ವಿಭೀಷಣನು, ಆತನು ರಾವಣನ ಸೇನಾಪತಿಯಾದ ಪ್ರಹಸ್ತನೆಂಬ ರಾಕ್ಷಸನು. ಲಂಕೆಯಲ್ಲಿರುವ ರಾಕ್ಷಸ ಚಕ್ರವರ್ತಿಯ ಸೈನ್ಯದ ಮೂರನೇ ಒಂದು ಪಾಲು ಈತನ ಅಧೀನದಲ್ಲಿದೆ. ಈತನು ಪರಾಕ್ರಮಿ, ಅಸ್ತ್ರಗಳನ್ನು ಬಲ್ಲವನು, ಶೂರನು, ವಿಖ್ಯಾತವಾದ ಸಾಮರ್ಥ್ಯವುಳ್ಳವನು ಎಂದು ಉತ್ತರ ಕೊಟ್ಟನು. ಆಗ ಆ ಹೊರಟು ಬಂದಿದ್ದ ಭಯಂಕರ ಪರಾಕ್ರಮಿಯು ಭೀಮರೂಪನು ಆದ ಪ್ರಹಸ್ತನು ಗರ್ಜಿಸುವುದನ್ನು, ರಾಕ್ಷಸರಿಂದ ಕೂಡಿರುವುದನ್ನು ನೋಡಿ ಬಲಿಷ್ಠವಾದ ಕಪಿಗಳ ಮಹಾಸೈನ್ಯವು ಅತ್ಯಂತ ರೋಷಗೊಂಡು ಪ್ರಹಸ್ತನಿಗೆ ಎದುರಾಗಿ ಗರ್ಜಿಸಿತು. ಜಯವನ್ನು ಕೋರುತ್ತಾ ಕಪಿಗಳನ್ನು ಅಟ್ಟಿ ಬರುತ್ತಿದ್ದ ರಾಕ್ಷಸರು ಹಿಡಿದ ರಾಕ್ಷಸರು ಹಿಡಿದಿದ್ದ ಕತ್ತಿಗಳು, ಶಕ್ತಿಗಳು, ದೊಣ್ಣೆಗಳು, ಬಾಣಗಳು, ಶೂಲಗಳು, ಒನಕೆಗಳು, ಗದೆಗಳು, ಪರಿಘಗಳು, ಪ್ರಾಸಗಳು, ನಾನಾ ತರಹದ ಕೊಡಲಿಗಳು, ವಿಚಿತ್ರವಾದ ಧನುಸ್ಸುಗಳು ಶೋಭಿಸುತ್ತಿದ್ದವು. ಕಪಿಶ್ರೇಷ್ಠರು ಸಹ ಹೂ ಬಿಟ್ಟ ಮರಗಳನ್ನು, ಉದ್ದವಾದ ದೊಡ್ಡ ಕಲ್ಲುಗಳನ್ನು ಯುದ್ಧಾಸಕ್ತರಾಗಿ ಹಿಡಿದರು. ಒಬ್ಬರಿಗೊಬ್ಬರು ಕಲೆತು ಬಹುಮಂದಿ ಕಲ್ಲು ಮಳೆಗಳನ್ನು, ಬಾಣದ ಮಳೆಯನ್ನು ಸುರಿಸುತ್ತಾ ದೊಡ್ಡ ಯುದ್ಧವು ಉಂಟಾಯಿತು. ಬಹುಮಂದಿ ರಾಕ್ಷಸರು ಬಹುಮಂದಿ ವಾನರ ನಾಯಕರನ್ನು ಹೊಡೆದರು. ಬಹುಮಂದಿ ಕಪಿಗಳು ಬಹುಮಂದಿ ರಾಕ್ಷಸರನ್ನು ಹೊಡೆದರು. ಶೂಲಗಳಿಂದ ಕೆಲವರು ಅರೆಯಲ್ಪಟ್ಟರು, ಕೆಲವರು ಉತ್ತಮ ಆಯುಧಗಳಿಂದ ಹೊಡೆಯಲ್ಪಟ್ಟರು, ಕೆಲವರು ಪರಿಘಗಳಿಂದ ಹೊಡೆಯಲ್ಪಟ್ಟರು, ಕೆಲವರು ಕೊಡಲಿಗಳಿಂದ ಕಡಿಯಲ್ಪಟ್ಟರು, ಕೆಲವರು ಬಾಣಪ್ರಯೋಗದಿಂದ ತಾಡಿತನಾಗಿ ಎದೆಯೊಡೆದು ನೆಲಕ್ಕೆ ಬಿದ್ದು ಉಸಿರಾಡದಂತಾದರು. ಕೆಲವರು ಹೊಳೆಯುವ ಖಡ್ಗಗಳಿಂದ ಎರಡಾಗಿ ತುಂಡರಿಸಲ್ಪಟ್ಟು ನೆಲಕ್ಕೆ ಬಿದ್ದರು. ವಾನರರನ್ನು ಪಕ್ಕದಲ್ಲಿ ಪಕ್ಕಗಳಲ್ಲಿ ರಾಕ್ಷಸರು ಶೂಲಗಳಿಂದ ಸೀಳಿದರು. ಕೋಪಗೊಂಡ ಕಪಿಗಳು ಸಹ ಎಲ್ಲ ಕಡೆಯಲ್ಲೂ ರಾಕ್ಷಸರ ಸಮೂಹಗಳನ್ನು ಮರಗಳಿಂದಲೂ ಬೆಟ್ಟದ ಶಿಖರಗಳಿಂದಲೂ ನೆಲದಲ್ಲಿ ಅರೆದು ಹಾಕಿದರು.
ವಜ್ರಾಯುಧದ ಸ್ಪರ್ಶಕ್ಕೆ ಸಮಾನವಾದ ಕೈಗಳಿಂದಲೂ ಮುಷ್ಟಿಗಳಿಂದಲೂ ಚೆನ್ನಾಗಿ ಪೆಟ್ಟು ತಿಂದು ಹಲ್ಲುಗಳು ಕಣ್ಣುಗಳು ಕಿತ್ತು ಹೋಗಿ ರಾಕ್ಷಸರು ಮುಖಗಳಿಂದ ರಕ್ತವನ್ನು ಕಾರಿದರು. ಕಪಿಗಳು ರಾಕ್ಷಸರು ಆರ್ತನಾದವನ್ನೊಂದು ಕಡೆ, ಸಿಂಹನಾದವನ್ನೊಂದು ಕಡೆ ಮಾಡುತ್ತಿರಲು ತುಮುಲ ಶಬ್ದ ಉಂಟಾಯಿತು. ಕಪಿಗಳು ರಾಕ್ಷಸರು ಕೋಪಗೊಂಡು ವೀರರ ಪರಾಕ್ರಮವನ್ನು ಅನುಸರಿಸಿ ಕಣ್ಣುಗಳನ್ನು ತಿರುಗಿಸುತ್ತಾ ನಿರ್ಭಯರಾಗಿ ಕಠೋರ ಕಾರ್ಯಗಳನ್ನು ಆಚರಿಸಿದರು. ನರಾಂತಕ, ಕುಂಭಹನು, ಮಹಾನಾದ, ಸಮುನ್ನತ ಎಂಬ ಪ್ರಹಸ್ತನ ಮಂತ್ರಿಗಳು ನಾಲ್ವರು ಕಪಿಗಳನ್ನು ಹೊಡೆದರು. ಮೇಲೆ ಬಿದ್ದು ಕಪಿಗಳನ್ನು ಹೊಡೆಯುತ್ತಿದ್ದ ಅವರ ಪೈಕಿ ಒಬ್ಬನಾದ ನರಾಂತಕನನ್ನು ದ್ವಿವಿಧನು ಬೇಗನೆ ಬೆಟ್ಟದ ಶಿಖರದಿಂದ ಬಡಿದನು. ದುರ್ಮುಖನೆಂಬ ವಾನರನು ಮತ್ತೆ ಮೇಲಕ್ಕೆದ್ದು ಕೈ ಅಂದರೆ ಮೊದಲು ಕೆಳಕ್ಕೆ ಬಿದ್ದಿರಬೇಕು, ಆತ ಮತ್ತೆ ಮೇಲಕ್ಕೆದ್ದು ಕೈಚಳಕವನ್ನು ತೋರಿಸುತ್ತಾ ದೊಡ್ಡ ಮರದಿಂದ ರಾಕ್ಷಸನಾದ ಸಮುನ್ನತನನ್ನು ಬಡಿದು ಹಾಕಿದನು ಬಡಿದು ಹಾಕಿದನು. ಬಹು ಕೋಪವನ್ನು ತಾಳಿದ ತೇಜೋವಂತನಾದ ಜಾಂಬವಂತನು ದೊಡ್ಡ ಕಲ್ಲನ್ನು ತೆಗೆದುಕೊಂಡು ಮಹಾನಾದನ ಎದೆಯಲ್ಲಿ ಕೆಡವಿದನು. ಪರಾಕ್ರಮಿಯಾದ ಕುಂಭಹನುವು ಯುದ್ಧದಲ್ಲಿ ತಾರನೊಡನೆ ಕಲೆತು ತಲೆಯಲ್ಲಿ ಮರದಿಂದ ಹೊಡೆಯಲ್ಪಟ್ಟು ಪ್ರಾಣ ಬಿಟ್ಟನು. ಈ ಕೆಲಸವನ್ನು ಸಹಿಸಲಾರದವನಾಗಿ ಪ್ರಹಸ್ತನು ರಥದಲ್ಲಿ ಕುಳಿತು ಧನುರ್ಧಾರಿಯಾಗಿ ಕಪಿಗಳೊಡನೆ ಘೋರ ಯುದ್ಧವನ್ನು ಮಾಡಿದನು. ಉಕ್ಕಿ ಬರುವ ಅಪಾರ ಸಾಗರದ ಮೊರೆತದಂತೆ ಆಗ ಎರಡೂ ಸೈನ್ಯಗಳ ನಡುವೆ ಧ್ವನಿಯು ಪ್ರಳಯ ಕಾಲದ ಧ್ವನಿಯಂತೆ ಉದ್ಭವಿಸಿತು. ರಣಪಂಡಿತನಾದ ಪ್ರಹಸ್ತನು ಬಹಳ ಕೋಪಗೊಂಡು ದೊಡ್ಡ ಬಾಣಗಳ ರಾಶಿಯಿಂದ ಮಹಾಯುದ್ಧದಲ್ಲಿ ಕಪಿಗಳನ್ನು ಪೀಡಿಸಿದನು. ಪರ್ವತಗಳಂತೆ ಬಿದ್ದಿದ್ದ ಕಪಿ ರಾಕ್ಷಸರ ಶರೀರಗಳಿಂದ ಭೂಮಿಯು ತುಂಬಿ ಹೋಗಿ ಭಯಂಕರವಾಯಿತು. ವಸಂತ ಕಾಲದಲ್ಲಿ ಮುತ್ತುಗದ ಮರಗಳು ಹೂಗಳಿಂದ ಮುಚ್ಚಿ ಹೋಗುವಂತೆ ಭೂಮಿಯು ರಕ್ತ ರಾಶಿಯಿಂದ ಮುಚ್ಚಿ ಹೋಗಿ ಪ್ರಕಾಶಿಸುತ್ತಿತ್ತು. ಯುದ್ಧ ಭೂಮಿಯು ಒಂದು ನದಿಯಾಗಿತ್ತು. ಹತರಾದ ವೀರರ ಸಮೂಹವೇ ಅದರ ದಡಗಳು, ಮುರಿದು ಹೋದ ಆಯುಧಗಳೇ ಮಹಾವೃಕ್ಷಗಳು, ರಕ್ತ ರಾಶಿಯೇ ಪ್ರವಾಹ ಯಮಸಾಗರಕ್ಕೆ ಹೋಗುತ್ತಿತ್ತು. ಕರುಳು ಮಾಂಸಗಳೇ ಅಧಿಕವಾದ ಕೆಸರು, ಎರಚಿ ಬಿದ್ದ ನರಗಳೇ ಪಾಚಿ, ತುಂಡರಿಸಿದ ತಲೆ ದೇಹಗಳೇ ಮೀನುಗಳು, ಅಂಗಾಂಗಗಳೇ ಗರಿಕೆ ಹುಲ್ಲು, ಹದ್ದುಗಳೆಂಬ ಹಂಸಗಳಿಂದ ತುಂಬಿ ಪಂಕ, ಇದು ಒಂದು ರೀತಿಯಾದ ಹದ್ದು, ಪಂಕಗಳೆಂಬ ಸಾರಸ ಪಕ್ಷಿಗಳಿಂದ ಸೇವಿತವಾಗಿತ್ತು. ಮೇಧಸ್ಸೆಂಬ ನೊರೆಯಿಂದ ತುಂಬಿ ಆರ್ತನಾದವೆಂಬ ಧ್ವನಿಯಿಂದ ಕೂಡಿತ್ತು. ಬಲಹೀನರಿಂದ ದಾಟಲು ಅಸಾಧ್ಯವಾದ ಆ ಯುದ್ಧಭೂಮಿ ಎಂಬ ನದಿಯು ಮಳೆಗಾಲದ ಅಂತ್ಯದಲ್ಲಿ ಹಂಸ ಸಾರಸಗಳಿಂದ ಸೇವಿತವಾದ ನದಿಯಂತಿತ್ತು. ಕಮಲಗಳ ಪರಾಗಗಳಿಂದ ಕದಡಿದ ಸರೋವರವನ್ನು ಆನೆಯ ಸಲಗಗಳು ದಾಟುವಂತೆ ಆ ದುಸ್ತರವಾದ ನದಿಯನ್ನು ರಾಕ್ಷಸರು ವಾನರ ಮುಖ್ಯರು ದಾಟುತ್ತಿದ್ದರು. ಪ್ರಹಸ್ತನು ರಥದಲ್ಲಿ ಕುಳಿತು ಬಾಣ ರಾಶಿಗಳನ್ನು ಪ್ರಯೋಗಿಸುತ್ತಾ ಕಪಿಗಳನ್ನು ಬಲವಾಗಿ ಹೊಡೆಯುತ್ತಿದ್ದುದನ್ನು ಆಗ ನೀಲನು ನೋಡಿದನು. ಅಂತರಿಕ್ಷದಲ್ಲಿ ಗಾಳಿಯೆದ್ದು ದೊಡ್ಡ ಮೇಘರಾಶಿಯನ್ನು ವೇಗವಾಗಿ ಓಡಿಸಿಕೊಂಡು ಬರುವಂತೆ ಎದುರಿಗೆ ಓಡಿ ಬರುತ್ತಿದ್ದ ನೀಲನನ್ನು ಕಂಡು ಸೇನಾಪತಿಯಾದ ಪ್ರಹಸ್ತನು ಸೂರ್ಯಕಾಂತಿಯುಳ್ಳ ರಥದೊಡನೆ ಆತನನ್ನೇ ಎದುರಿಸಿ ನಿಂತ ಬಂದನು.
ಧನುರ್ಧಾರಿಗಳಲ್ಲಿ ಶ್ರೇಷ್ಠನಾದ ಸೇನಾಪತಿ ಪ್ರಹಸ್ತನು ನೀಲನ ಮೇಲೆ ಮಹಾಯುದ್ಧದಲ್ಲಿ ಬಾಣಗಳನ್ನು ಎಳೆದು ಪ್ರಯೋಗಿಸಿದನು. ಮಹಾವೇಗವುಳ್ಳ ಆ ಬಾಣಗಳು ಕೋಪಗೊಂಡು ಹಾವುಗಳಂತೆ ನೀಲನ ಮೇಲೆ ಬಿದ್ದು ಆತನನ್ನು ಭೇದಿಸಿ ಅನಂತರ ಶಾಂತವಾಗಿ ನೆಲವನ್ನು ಮುಟ್ಟಿದವು. ಹರಿತವಾದ ಅಗ್ನಿಗೆ ಸಮಾನವಾದ ಬಾಣಗಳಿಂದ ನೀಲನು ಹೊಡೆಯಲ್ಪಡುತ್ತಿದ್ದನು. ಜಯಿಸಲು ಕಷ್ಟಸಾಧ್ಯವಾಗಿ ಮೇಲೆ ಬೀಳುತ್ತಿದ್ದ ಆ ಪ್ರಹಸ್ತನನ್ನು ಪರಾಕ್ರಮಿಯಾದ ಆ ಮಹಾಕಪಿಯು ಒಂದು ಮರವನ್ನು ಕಿತ್ತು ಅದರಿಂದ ಹೊಡೆದನು. ಅದರ ಹೊಡೆತದಿಂದ ಕೋಪಗೊಂಡು ರಾಕ್ಷಸ ಶ್ರೇಷ್ಠನು ಕೂಗುತ್ತಾ ವಾನರ ಸೇನಾ ನಾಯಕನ ಮೇಲೆ ಬಾಣಗಳ ಮಳೆಗರೆದನು. ರಾಕ್ಷಸನ ಭಯಂ ರಾಕ್ಷಸನು ಭಯಂಕರವಾದ ಆ ಬಾಣರಾಶಿಯನ್ನು ತಡೆಯಲು ಅಸಮರ್ಥನಾಗಿ ಮಹಾಬಲಶಾಲಿಯಾದ ನೀಲನು ಕಣ್ಣು ಮುಚ್ಚಿ ಸಹಿಸಿಕೊಂಡನು. ಶರತ್ಕಾಲದಲ್ಲಿ ಇದ್ದಕ್ಕಿದ್ದಂತೆಯೇ ಬಂದ ಮಳೆಯನ್ನು ಎತ್ತು ಸಹಿಸಿಕೊಳ್ಳುವಂತೆ ಭಯಂಕರವೂ ತಡೆಯಲಾಗದುದು ಆದ ಪ್ರಹಸ್ತನ ಬಾಣಧಾರೆಯನ್ನು ನೀಲನು ಕಣ್ಣು ಮುಚ್ಚಿಕೊಂಡು ಕಷ್ಟದಿಂದ ಸಹಿಸಿಕೊಂಡನು. ಬಾಣಧಾರೆಯಿಂದ ರೋಷಗೊಂಡು ಮಹಾತ್ಮನಾದ ನೀಲನು ದೊಡ್ಡ ಸಾಲ ವೃಕ್ಷದಿಂದ ಪ್ರಹಸ್ತನ ಮನೋವೇಗವುಳ್ಳ ಕುದುರೆಗಳನ್ನು ಹೊಡೆದನು. ಅನಂತರ ಮಹಾಬಲನಾದ ನೀಲನು ಪ್ರಹಸ್ತನ ಆ ಧನುಸ್ಸನ್ನು ಕಿತ್ತುಕೊಂಡು ಬಲದಿಂದ ಅದನ್ನು ಮುರಿದು ಬಾರಿ ಬಾರಿಗೂ ಕೂಗಿದನು. ಧನುಸ್ಸನ್ನು ಕಳೆದುಕೊಂಡವನಾಗಿ ಸೇನಾಪತಿ ಪ್ರಹಸ್ತನು ಭಯಂಕರವಾದ ಮುಸಲಾಯುಧವನ್ನು ಕೈಗೆತ್ತಿಕೊಂಡು ರಥದಿಂದ ಧುಮ್ಮಿಕ್ಕಿದನು. ಬಲಶಾಲಿಗಳಾದ ಆ ಸೇನಾಪತಿಗಳಿಬ್ಬರು ಪರಸ್ಪರ ವೈರವುಳ್ಳವರಾಗಿ ರಕ್ತದಿಂದ ತೊಯ್ದ ಅವಯವಗಳುಳ್ಳವರಾಗಿ ಮದದಾನೆಗಳಂತೆಯೂ ಮೊನಚಾದ ಕೋರೆದಾಡೆಗಳಿಂದ ಒಂದನ್ನೊಂದು ಚುಚ್ಚುವ ಸಿಂಹಗಳಂತೆಯೂ ಹುಲಿಗಳಂತೆಯೂ ಹುಲಿ ಸಿಂಹಗಳಂತೆ ವ್ಯವಹರಿಸುತ್ತಾ ನಿಂತರು. ಜಯ ಪರಾಕ್ರಮಗಳಿಂದ ಖ್ಯಾತರಾದ ಆ ವೀರರು ಯುದ್ಧದಿಂದ ಹಿಮ್ಮೆಟ್ಟದವರಾಗಿ ವೃತ್ರಾಸುರ ಇಂದ್ರರಂತೆ ಇರುತ್ತಾ ಯಶಸ್ಸನ್ನು ಗಳಿಸಲು ಆಶಿಸುತ್ತಿದ್ದರು. ಆ ಬಳಿಕ ಪ್ರಹಸ್ತನು ಬಹಳ ಜಾಗರೂಕನಾಗಿದ್ದು ಮುಸಲದಿಂದ ನೀಲನನ್ನು ಹಣೆಯಲ್ಲಿ ಹೊಡೆದನು. ಆತನು ರಕ್ತವನ್ನು ಸುರಿಸಿದನು. ಅಂಗಾಂಗಗಳಲ್ಲಿ ರಕ್ತದಿಂದ ಕೂಡಿದವನಾದ ಮಹಾಕಪಿಯು ಕೋಪಗೊಂಡು ಬಹಳ ದೊಡ್ಡ ಮರವನ್ನು ತೆಗೆದುಕೊಂಡು ಪ್ರಹಸ್ತನ ಎದೆಗೆ ಬಿಟ್ಟನು. ಆ ಹೊಡೆತವನ್ನು ಲಕ್ಷಿಸದೆ ಆತನು ದೊಡ್ಡ ಮುಸಲವನ್ನು ತೆಗೆದುಕೊಂಡು ಬಲಾಢ್ಯ ವಾನರನಾದ ನೀಲನನ್ನು ವೇಗದಿಂದ ಅಟ್ಟಿ ಬಂದನು. ಅಧಿಕವಾದ ವೇಗದಿಂದ ಕೋಪಗೊಂಡು ನುಗ್ಗಿ ಬರುತ್ತಿದ್ದ ಆತನನ್ನು ಮಹಾಕಪಿಯು ನೋಡಿ ಮಹಾವೇಗದಿಂದ ದೊಡ್ಡ ಶಿಲೆಯನ್ನು ತೆಗೆದುಕೊಂಡನು. ಯುದ್ಧಾಸಕ್ತನಾಗಿ ಮುಸಲಾಯುಧದಿಂದ ಯುದ್ಧ ಮಾಡುತ್ತಿದ್ದ ಪ್ರಹಸ್ತನ ತಲೆಯಲ್ಲಿ ಆ ಶಿಲೆಯನ್ನು ನೀಲನು ಬೇಗನೆ ಬೀಳಿಸಿದನು. ಕವಿಶ್ರೇಷ್ಠನು ಪ್ರಯೋಗಿಸಿದ ಆ ದೊಡ್ಡ ಶಿಲೆಯು ಪ್ರಹಸ್ತನ ತಲೆಯನ್ನು ಚೂರು ಚೂರಾಗಿ ಭಯಂಕರವಾಗಿ ಒಡೆಯಿತು. ಆತನು ಪ್ರಾಣ ಕಳೆದುಕೊಂಡು, ಕಾಂತಿ ಕಳೆದುಕೊಂಡು, ಬಲವನ್ನು ಕಳೆದುಕೊಂಡು ಇಂದ್ರಿಗಳಡಗಿ ಬೇರು ಕತ್ತರಿಸಿದ ಮರದಂತೆ ಒಡನೆಯೇ ನೆಲಕ್ಕೆ ಬಿದ್ದನು. ಆತನ ಒಡೆದು ಹೋದ ತಲೆಯಿಂದಲೂ ದೇಹದಿಂದಲೂ ರಕ್ತವು ಗಿರಿ ನದಿಯಂತೆ ಬಹಳವಾಗಿ ಸುರಿಯಿತು. ನೀಲನಿಂದ ಪ್ರಹಸ್ತನು ಹತನಾಗಲು ಸಂತೋಷರಹಿತರಾದ ರಾಕ್ಷಸರು ಅದುವರೆಗೂ ಅಲ್ಲಾಡಿಸಲಾಗದಂತಿದ್ದ ಆ ಮಹಾ ಸೈನ್ಯವು ಲಂಕೆಗೆ ಓಡಿ ಹೋಯಿತು.
ಒಡೆದು ಹೋದ ಸೇತುವೆಗೆ ಬಂದ ನೀರು ಹೇಗೆ ನಿಲ್ಲಲಾರದು, ಹಾಗೆ ಸೇನಾಪತಿಯೇ ಹತನಾದ ಮೇಲೆ ರಾಕ್ಷಸರು ಯುದ್ಧಕ್ಕೆ ನಿಲ್ಲಲು ಅಸಮರ್ಥರಾದರು. ಸೇನಾಪತಿಯೇ ಮಡಿದ ಮೇಲೆ ಆ ರಾಕ್ಷಸರು ಉದ್ಯೋಗವಿಲ್ಲದವರಾಗಿ ರಾಕ್ಷಸ ರಾಜನ ಅರಮನೆಗೆ ಹೋಗಿ ಧ್ಯಾನಾಸಕ್ತರಂತೆ ಮೌನವನ್ನು ತಾಳಿ ನಿಂತರು. ಅಧಿಕವಾದ ದುಃಖ ಸಾಗರಕ್ಕೆ ಬಂದು ಸೇರಿ ಪ್ರಜ್ಞೆ ಇಲ್ಲದವರಂತಾದರು. ಹತ್ತಲಾಗಿ ಮಹಾಬಲನಾದ ಸೇನಾಪತಿ ನೀಲನು ವಿಜಯವನ್ನು ಪಡೆದು ತನ್ನ ಕಾರ್ಯಕ್ಕೆ ಶ್ಲಾಘನೆಯನ್ನು ಪಡೆಯುತ್ತಾ ರಾಮಲಕ್ಷ್ಮಣರ ಬಳಿಗೆ ಬಂದು ಸೇರಿ ಆನಂದಪರನಾಗಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐವತ್ತ ಎಂಟನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.